Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯಲ್ಲಿ 19ನೇ ಪದ್ಯ ಮಾಡ್ತಾ ಇದ್ದೀನಿ. ಲೇಷ ಸ್ವಾತಂತ್ರ್ಯ ಗುಣವನ್ನು ಪ್ರವೇಶಗೈಸಿದ ಕಾರಣದೆ ಗುಣ ದೋಷಗಳು ತೋರುವು ಸತ್ವ ಸತ್ವ ಜೀವರುಳು. ಶ್ವಾಸ ಭೋಜನ ಪಾನ ಶಯನ ವಿಲಾಸ ಮೈಥುನ ಗಮನ ಹರುಷ ಕ್ಲೇಶ ಸ್ವಪ್ನ ಸುಷುಪ್ತಿ ಜಾಗೃತಿ ಯಹು ಚೇತನಕ್ಕೆ. ಲೇಷ ಸ್ವಾತಂತ್ರ್ಯ ಗುಣವನು ಪರಮಾತ್ಮ ಕಿಂಚಿತ್ ಸ್ವಲ್ಪವೇ, ಅದಕ್ಕೆ ಲೇಷ ಅಂತ ಹೇಳ್ತಾ ಇದ್ದಾರೆ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮ ಲೇಷ ಸ್ವಾತಂತ್ರ್ಯವನ್ನು ಸ್ವಲ್ಪವೇ ಕೊಡುವುದರಿಂದಲೇ ತನ್ನ ಸ್ವಾಂಶ ಕಲೆಗಳನ್ನು, ತನ್ನ ಸ್ವತಂತ್ರ ರೂಪ ಅಂಶವನ್ನು ಪ್ರವೇಶಗೈಸಿದ ಕಾರಣದಿ ಇದ್ದರಿಂದ ಜೀವರಲ್ಲಿ ಆದಿಸೃಷ್ಟಿಯಲ್ಲಿ ಆ ಸ್ವಾತಂತ್ರ್ಯವನ್ನು ಇಟ್ಟು ತಾನು ಅಲ್ಲಿದ್ದು ಸತ್ವಜೀವರುಳು ಸಾತ್ವಿಕ ಸ್ವಭಾವದ ಒಳ್ಳೆಯ ನಡವಳಿಕೆ ಇರುತ್ತೆ. ಸಾತ್ವಿಕ ಸತ್ವಜೀವರುಳು ದೋಷಗಳು, ಸಾತ್ವಿಕ ಗುಣ ಲೇಷವೂ ಇಲ್ಲದೇ ಇರುವಂತಹ ತಾಮಸ ಗುಣಿಗಳಲ್ಲಿ ಕೆಟ್ಟ ಪಾಪಕೃತ್ಯಗಳು ತೋರಿಸುತ್ತೆ, ಹೊರಬರುತ್ತವೆ. ಶ್ವಾಸ ಅಂದರೆ ಉಸಿರಾಡುವುದು, ಭೋಜನ ಅಂದರೆ ತಿನ್ನುವುದು, ಊಟ ಮಾಡುವುದು, ಪಾನ ಅಂದರೆ ನೀರನ್ನು ಕುಡಿಯುವುದು, ಶಯನ ಅಂದರೆ ನಿದ್ರೆ ಮಾಡುವುದು, ಮಲಗುವುದು, ವಿಲಾಸ ಅಂದರೆ ವಿನೋದಾದಿ ಆಟಗಳನ್ನು ಮಾಡುವುದು, ಮೈಥುನ ಹೆಣ್ಣು ಗಂಡುಗಳ ಸಂಘ, ಗಮನ ಓಡಾಡುವಿಕೆ, ತಿರುಗಾಡುವುದು, ಹರುಷ ಸಂತೋಷ, ಕ್ಲೇಶ ಅಂದರೆ ದುಃಖ, ಸಂಕಟ, ವ್ಯಥ, ನೋವು, ಇವೆಲ್ಲ ಜಾಗೃತ ಕಾಲದಲ್ಲಿ ಆಗುವಂತಹ ಕ್ರಿಯೆಗಳು. ಜಾಗೃತಿ, ಎಚ್ಚರಿಕೆ, ಇದನ್ನು ವಿಶ್ವನಾಮಕ ಪರಮಾತ್ಮ ಇದ್ದು ಮಾಡಿಸ್ತಾನೆ. ಇದು ವಿಶ್ವನಾಮಕ ಪರಮಾತ್ಮನ ವ್ಯಾಪಾರ. ಸ್ವಪ್ನ ಅಂದರೆ ಕನಸು. ಆ ಕನಸಿನಲ್ಲಿ ಆಗುವ ಕ್ರಿಯೆಗಳೆಲ್ಲ ಸತ್ಯ.
ಸುಪರ್ವಣಾದಿ ದೇವತೆಗಳ ಮನೆ ಮಾಡಿ ರುದ್ರದೇವರ ದ್ವಾರ ತೈಜಸ ನಾಮಕ ಪರಮಾತ್ಮ ಈ ವ್ಯಾಪಾರವನ್ನು ಮಾಡ್ತಾನೆ. ಅದು ಸತ್ಯವೇ. ಸುಷುಪ್ತಿ ಅಂದರೆ ನಿದ್ರೆ, ನಿದ್ರೆಯನ್ನು ಕೊಡುವವನು ಅವನೇ. ಪುನಃ ಜಾಗೃತಿ, ನಿದ್ದೆ ಆದ ಮೇಲೆ ಎಚ್ಚರವನ್ನು ಕೊಡುವವನು ಅವನೇ. ಎಲ್ಲ ಕಾಲದಲ್ಲಿಯೂ ನಿದ್ರೆ ಕೊಡುವವನು ಅವನೇ, ಎಚ್ಚರ ಕೊಡುವವನು ಅವನೇ. ಚೇತನಕ್ಕೆ ಅಹವು, ಚೇತನರಾದ ಜೀವಿಗಳಿಗೆ ಇವೆಲ್ಲ ಆಗ್ತಾಯಿವೆ. ಅವನು ಎಚ್ಚರ ಕೊಟ್ಟಾಗ ಎಚ್ಚರ, ಓಡಾಡಿಸ್ಲಿಕ್ಕೆ ಸ್ವಾತಂತ್ರ್ಯಕ್ಕೆ ಓಡಾಡ್ತೇವೆ, ನಿದ್ರೆ ಕೊಟ್ಟಾಗ ನಿದ್ರೆ, ಉಸಿರಾಡಿಸಿದರೆ ಉಸಿರಾಡ್ತೇವೆ, ತಿನ್ನಲಿಕ್ಕೆ ಕೊಟ್ಟರೆ ತಿಂತೇವೆ, ನೀರು ಕುಡಿಲಿಕ್ಕೆ ನೀರು ಕೊಡುವವನು ಅವನೇ, ಕುಡಿಸುವವನು ಅವನೇ. ಈ ರೀತಿಯಾಗಿ ನಿದ್ರೆ ಇತ್ಯಾದಿ ಎಲ್ಲ ಪ್ರತಿಯೊಂದು ಕ್ರಿಯೆಯು ಜೀವರು ಮಾಡುವಂತಹ, ಚೇತನರು ಮಾಡುವಂಥ ಪ್ರತಿಯೊಂದು ಕ್ರಿಯೆಯು ಪರಮಾತ್ಮ ನಿಂತು ಮಾಡಿಸ್ತಾನೆ. ಜೀವರು ಎಲ್ಲ ಕಾಲಕ್ಕೂ ಅಸ್ವತಂತ್ರರು. ನಿದ್ರೆ ಕೊಡುವವನು ಅವನೇ, ಜಾಗೃತಿಯನ್ನು ಕೊಡುವವನು ಅವನೇ, ಎಲ್ಲ ಅವನೇ. ಕನಸುಗಳು ನಿಮಗಿಷ್ಟವಾದ ಕನಸುಗಳಲ್ಲ, ಅವನು ಯಾವ ಕನಸುಗಳನ್ನ ಕೊಡಬೇಕಂತ ನಾವೇ ಕನಸುಗಳು ಬೀಳುತ್ತೆ. ಹೀಗೆ ಜೀವರಿಗೆ ಎಲ್ಲ ಕಾಲಕ್ಕೂ, ಜೀವರು ಎಲ್ಲ ಕಾಲಕ್ಕೂ ಅಸ್ವತಂತ್ರರು, ಪರಮಾತ್ಮನೇ ಸರ್ವತಂತ್ರ ಸ್ವತಂತ್ರ. ಪರಮಾತ್ಮನ ತನ್ನ ಸ್ವಾತಂತ್ರ್ಯದ ಗುಣದ ಕಿಂಚಿತ್ ಭಾಗವನ್ನು, ಕಿಂಚಿತ್ ಅಂತ ಹೇಳ್ತಾ ಇದ್ದಾನೆ, ಕೊಡುವುದರಿಂದ ಈ ಜೀವ ಉಸಿರಾಡ್ತಾನೆ, ಆಕಳಿಸ್ತಾನೆ, ಊಟ ಮಾಡ್ತಾನೆ, ಆ ತಿಂದಿದ್ದು ನುಂಗುವಂತೆ ಮಾಡ್ತಾನೆ, ನೀರು ಕೊಡುವ ಕ್ರಿಯೆ ಎಲ್ಲ ಕ್ರಿಯೆ ಅವನೇ. ಅವನು ಇರುವ ಲೇಷ ಸ್ವಾತಂತ್ರ್ಯ ಕೊಟ್ಟಿದ್ದರಿಂದಲೇ ಓಡಾಡ್ತಾನೆ, ಎಲ್ಲ ಅವನೇ ಮಾಡ್ತಾನೆ. ಮಾತನಾಡುವ ಶಕ್ತಿಯು ಅವನಿಂದಲೇ ಬಂದಿದೆ, ನಿಲ್ಲುವ ಶಕ್ತಿಯು ಅವನಿಂದಲೇ ಬಂದಿದೆ, ಕೂಡುವ ಶಕ್ತಿಯು ಅವನಿಂದಲೇ ಬಂದಿದೆ. ಎಲ್ಲ ಪರಮಾತ್ಮ ಮಾಡ್ತಾ ಇದ್ದಾನೆ. ಅದಕ್ಕೆ ಹೇಳಿದ್ರು ಲೇಷ ಸ್ವಾತಂತ್ರ್ಯ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಕಿಂಚಿತ್ ಅಂದರೆ ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಆ ಕಿಂಚಿತ್ ಸ್ವಾತಂತ್ರ್ಯವನ್ನು ಎಲ್ಲರೊಳಗಿಟ್ಟು ಇಷ್ಟೆಲ್ಲ ಮಾಡಿಸ್ತಾ ಇದ್ದಾನೆ ಅಂದರೆ ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಅರ್ಧ ತನ್ನೊಳಗಿರಿಸಿ ಉಳಿದೊಂದರ್ಧವ ವಿಭಾವಗೈಸಿ ವೃಜನಾರ್ದನನು ಪೂರ್ವದಲ್ಲಿ ಸ್ವಾತಂತ್ರ್ಯವ ಕೊಟ್ಟಂತೆ ಸ್ವರ್ಧುನೇಪಿತ ಕೊಡುವವರ ಸುಖ ವೃದ್ಧಿಗೋಸುಗ ಬ್ರಹ್ಮವಾಯು ಕಪರ್ದಿ ಮೊದಲಾದವರೊಳಗಿದ್ದವರ ಯೋಗ್ಯತೆಯ ನರಿತು.
ಹಿಂದಿನ ಸಂಧಿಯಲ್ಲಿ 11 ಮತ್ತು 12ನೇದರಲ್ಲಿ ಹೇಳಿದ್ದಾರೆ, ಪರಮಾತ್ಮ ತನ್ನ ಅಪರಿಮಿತವಾಗಿರುವಂತಹ ಸ್ವಾತಂತ್ರ್ಯವೆಂಬ ಗುಣವನ್ನು ಸೃಷ್ಟಿಯಾದಿ ವ್ಯಾಪಾರಕ್ಕೋಸ್ಕರ ಅರ್ಧ ತನ್ನೊಳಗಿಟ್ಟು ಅಂತಂದರೆ ಇಲ್ಲಿ ಕಲ್ಪನೆ ಮಾಡಬೇಕು, 200 ಭಾಗ ತನ್ನೊಳಗಿಟ್ಟು ಉಳಿದೊಂದು ಅರ್ಧವನ್ನು ಮಿಕ್ಕ ಅರ್ಧ ಭಾಗದಲ್ಲಿ 200 ಭಾಗದಲ್ಲಿ ಮತ್ತೆ ವಿಭಾಗ ಮಾಡಿ ಹಂಚಿದ್ದಾನೆ. ಅದನ್ನು ಕೇಳಿದಿರಿ ಹಿಂದೆ. ಹೀಗೆ ವೃಜನಾರ್ಧನು ಪಾಪವನ್ನು ನಾಶ ಮಾಡುವಂತಹ ಪರಮಾತ್ಮನು ಪೂರ್ವದಲ್ಲಿ ಸ್ವಾತಂತ್ರ್ಯವನ್ನು ಕೊಟ್ಟಂತೆ ಆದಿಯ ಸೃಷ್ಟಿಯಲ್ಲೇ ಜೀವರ ಯೋಗ್ಯತೆಗನುಸಾರವಾಗಿ ತನ್ನ ಕಲೆಸಾಂಶ ಸ್ವಾತಂತ್ರ್ಯ ರೂಪಗಳನ್ನಿಟ್ಟಂತೆ ಸ್ವರ್ಧುನೀಪಿತ ಸ್ವರ್ಗಲೋಕದ ನದಿಯಾಗಿರುವಂತಹ ಗಂಗಾ ಜನಕನೆಂದರೆ ಪರಮಾತ್ಮ ಪಾಪನಾಶನ ಮಾಡಿ ಪವಿತ್ರರನ್ನಾಗಿ ಮಾಡ್ತಾನೆ ಪರಮಾತ್ಮ. ಬ್ರಹ್ಮವಾಯು ಕಪರ್ತಿ, ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು ಮತ್ತು ವಾಯುದೇವರು, ಕಪರ್ತಿ ರುದ್ರದೇವರು ಮೊದಲಾದ ಎಲ್ಲರೊಳಗೂ ಅವನೇ ಇದ್ದು ಅವರವರ ಸ್ವಭಾವ ಯೋಗ್ಯತೆ ಗುಣಗಳನ್ನು ಅನುಸರಿಸಿ ಸುಖವರ್ಧಿಗೋಸ್ಕರ, ಆನಂದ ಸುಖ ಆನಂದ ಅಭಿವೃದ್ಧಿಗಾಗಿ ಪರಮಾತ್ಮ ಆಯಾ ಜೀವರಲ್ಲಿ ಮುಕ್ತಾವಸ್ಥೆಯಲ್ಲಿಯೂ ಮತ್ತು ಎಲ್ಲ ಕಾಲದಲ್ಲಿಯೂ ಸಹ ಸ್ವತಃ ತನ್ನ ಸ್ವಾತಂತ್ರ್ಯ ರೂಪಗಳಿಂದಲೇ ಸುಖವನ್ನು ಹೆಚ್ಚಿಸುತ್ತಾನೆ ಅಂತ ಹೇಳಿ ಶಾಸ್ತ್ರ ಹೇಳ್ತಾ ಇದೆ. ಜೀವನು ಪುಣ್ಯಕರ್ಮ ಅಥವಾ ಪಾಪಕರ್ಮಗಳನ್ನೆಲ್ಲ ಆ ಪರಮಾತ್ಮನ ಅನುಗ್ರಹ ಅಂದರೆ ಅವನ ಕೊಟ್ಟ ಸ್ವಾತಂತ್ರ್ಯದಿಂದಲೇ ಮಾಡ್ತಾನೆ. ಅದರ ಫಲದಲ್ಲಿಯೂ ಪರಮಾತ್ಮ ಅವರವರ ಯೋಗ್ಯತೆಗನುಸಾರವಾಗಿ ಫಲವನ್ನು ಕೊಡ್ತಾನೆ. ಇದನ್ನು ಸರಿಯಾಗಿ ತಿಳ್ಕೊ. ಹಲಧರಾನುಜಮಾಳ್ಪ ಕೃತ್ಯವ ತಿಳಿದಹಂಕಾರದಿಂದಿನ್ನುಳಿದು ವಿಧಿ ನಿಷೇಧ ಪಾತ್ರರು ಇಲ್ಲವೆಂಬುವಗೆ ಫಲಗಳ ದ್ವಯ ಕೊಡುವ ದೈತ್ಯರ ಕಲುಷ ಕರ್ಮವ ಬಿಟ್ಟು ಪುಣ್ಯವ ಸೆಳೆದು ತನ್ನೊಳಗಿಟ್ಟು ಕ್ರಮದಿಂ ಕೊಡುವ ಭಕ್ತರಿಗೆ. ಹಲಧರಾನುಜ ನೇಗಿಲನ್ನು ಹಿಡಿದಂತಹ ಬಲರಾಮ ದೇವರ ತಮ್ಮನಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮ ಮಾಳ್ಪಕೃತ್ಯವ ತಿಳಿಯದೆ, ಅಂದರೆ ಪರಮಾತ್ಮನೇ ಸ್ವತಂತ್ರನಾಗಿ ಎಲ್ಲ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನೆ ಅಂತ ತಿಳಿದುಕೊಳ್ಳದೆ, ಚೆನ್ನಾಗಿ ತಿಳಿದುಕೊಳ್ಳದೆ, ಪರಮಾತ್ಮನೇ ನಮ್ಮಲ್ಲಿದ್ದು ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿದ್ದು ಆಯಾ ಜೀವಿಗಳ ಯೋಗ್ಯತೆ ಅವರ ಕರ್ಮಕ್ಕನುಸಾರವಾಗಿ ಎಲ್ಲ ವ್ಯಾಪಾರಗಳನ್ನು ಮಾಡ್ತಾನೆ ಅಂತ ತಿಳಿದುಕೊಳ್ಳದೆ ಅಹಂಕಾರದಿಂದ ತಾನೇ ಸಕಲ ಕರ್ತ ಅಂತ ಹೇಳಿ ಅಹಂಕಾರದಿಂದ ಎನ್ನುಳಿದು ಎನ್ನ ಹೊರತಾಗಿ ವಿಧಿ ನಿಷೇಧ ಪಾತ್ರರು ಇಲ್ಲ ಎಂಬುವಗೆ ನಾನೇ ಗ್ರೇಟ್, ನಾನೇ ಮಹಾನುಭಾವ ಅಂತ ತಿಳ್ಕೊಂಡು ಸತ್ಕರ್ಮ ದುಷ್ಕರ್ಮಗಳನ್ನು ತಿಳಿದುಕೊಳ್ಳದೆ ಕೆಟ್ಟ ಕೆಲಸಗಳನ್ನು ಮುಖ್ಯವಾಗಿ ಮಾಡುವೆನೆಂಬ ಕಾಪಟ್ಯ ವೇಷವನ್ನು ಧರಿಸಿ ನಾನೇ ಸರ್ವಕರ್ತ ಅಂತನ್ನುವರು, ಒಳ್ಳೆಯ ಕೆಲಸ ನಾನೇ ಮಾಡ್ತೀನಿ, ಎಲ್ಲ ನಾನೇ ಮಾಡೋನು ಅಂತ ಹೇಳಿ ಅನ್ನುವವರಿಗೆ ಸರ್ವಕರ್ತ ನಾನೇ ಅಂತ ಯಾರಂತಾರೆ, ಫಲಗಳ ಕೊಡುವ ದ್ವಯ ಕೊಡುವ ಪುಣ್ಯಫಲ ಸುಖ, ಪಾಪದ ಫಲ ದುಃಖ ಎರಡನ್ನೂ ಕೊಡ್ತಾನೆ. ಇಂಥ ಅಹಂಕಾರ ವಿಮೂಢರಾಗಿರುವಂತಹ ದೈತ್ಯರ, ಅಂದರೆ ತಮೋಯೋಗ್ಯರಾಗಿರುವಂತಹ ದೈತ್ಯರ ಕಲುಷ ಕರ್ಮವ ಬಿಟ್ಟು ಪಾಪಕೃತ್ಯಗಳ ಫಲ ನರಕವನ್ನು ದೈತ್ಯರಲ್ಲಿಯೇ ಕೊಟ್ಟು, ದೈತ್ಯರಿಗೆ ಬಿಟ್ಟು ಅವರಲ್ಲಿರುವಂತಹ ಪುಣ್ಯವನ್ನು ಸೆಳೆದು ಅವರು ಮಾಡಿರುವಂತಹ ಸತ್ಕರ್ಮ ಫಲವಾಗಿರುವಂತಹ ಪುಣ್ಯವನ್ನು ಬಲಾತ್ಕಾರದಿಂದ ಪರಮಾತ್ಮ ಎಳೆದು ಹೀರಿ ತನ್ನೊಳಗಿಟ್ಟು ತನ್ನ ವಶದಲ್ಲಿಟ್ಟುಕೊಂಡು ಕೆಲ ಕಾಲ ಅಲ್ಲಿಟ್ಟುಕೊಂಡು ಆ ಪುಣ್ಯ ಫಲವನ್ನು ತನ್ನ ಭಕ್ತರಿಗೆ ಕೊಡ್ತಾನೆ. ಕೊಡುವ ಭಕ್ತರಿಗೆ ಅಂತ ಹೇಳ್ತಾರೆ. ತನ್ನ ಸತ್ಯ ಸಂಕಲ್ಪ ಎಂಬ ಸುವ್ಯವಸ್ಥೆಯ ನಿಯಮ ಕಟ್ಟಳೆಯಂತೆ ತನ್ನ ಭಕ್ತರಾಗಿರುವಂತಹ ಬ್ರಹ್ಮಾದಿ ದೇವರುಗಳು ಕೊಡುತ್ತಾರೆ. ಇದರಿಂದ ಪರಮಾತ್ಮನಿಗೆ ವೈಷಮ್ಯಾದಿಗಳು ಇಲ್ಲ. ಅವರವರ ಜೀವರ ಸ್ವಭಾವಕ್ಕೆ ಅನುಸಾರವಾಗಿ ಅವರವರಿಗೆ ಕೊಡ್ತಾನೆ. ಜೀವ ಏನು ಮಾಡ್ತಾನೆ? ಅಹಂಕಾರದಿಂದ ನಾನೇ ಸರ್ವಕರ್ತ ಅಂತ ತಿಳಿದುಕೊಂಡು ಅಜ್ಞಾನದಿಂದ ಬುದ್ಧಿ ಮೋಹವನ್ನು ಹೊಂದಿ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಮರ್ತುಬಿಡ್ತಾನೆ. ಆದ್ದರಿಂದ ಏನು ಮಾಡ್ತಾನೆ ಅಂತಂದರೆ ನಿಷೇಧಗಳಲ್ಲಿ ಸಿಕ್ಕಾಕಿಕೊಂಡು ಮಾಡಬಾರದ ಕರ್ಮಗಳನ್ನು ಮಾಡ್ತಾನೆ. ಪುಣ್ಯಕರ್ಮಗಳಿಂದ ಆಗಿರುವಂತಹ ಪುಣ್ಯಫಲ, ಪಾಪಗಳಿಂದ ಆಗಿರುವಂತಹ ಪಾಪಫಲ ಅಂತ ಎರಡು ಥರದ ಫಲಗಳಿವೆ. ಇವುಗಳಲ್ಲಿ ಭಕ್ತರಲ್ಲಿ ಪುಣ್ಯಫಲವನ್ನು ನೀಡ್ತಾನೆ, ದೈತ್ಯರಲ್ಲಿ ಪುಣ್ಯಫಲವಲ್ಲ, ಅವರಿಗೆ ಪಾಪ ಫಲವನ್ನು ಕೊಡ್ತಾನೆ. ಅವರ ಪುಣ್ಯ ಭಾಗವನ್ನು ಪರಮಾತ್ಮ ಅಪಹಾರ ಮಾಡಿ ಅದನ್ನು ಯಥಾಯೋಗ್ಯವಾಗಿ ಭಾಗ ಮಾಡಿ ಬ್ರಹ್ಮಾದಿಗಳಿಗೆ ಕೊಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಯಾವ ವರ್ಣದಲ್ಲಿದ್ದೀರಿ, ಯಾವ ಆಶ್ರಮದಲ್ಲಿದ್ದೀರಿ, ದೇಶಕಾಲಕ್ಕೆ ಅನುಸಾರವಾಗಿ ಆಯಾ ಕರ್ಮಗಳನ್ನು ಮಾಡುವಾಗ ನನ್ನಂತರ್ಗತನಾಗಿ, ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮೆ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆ ಕರ್ಮಗಳನ್ನು ಸರಿಯಾಗಿ ಮಾಡಿ. ನಾವು ಸಾಮಾನ್ಯ ಮನುಷ್ಯರ ತಪ್ಪುಗಳಾಗುತ್ತೆ, ಅದನ್ನು ಪರಮಾತ್ಮ ಕ್ಷಮಿಸ್ತಾನೆ, ಬೇಕಂತೆ ಮಾಡಿದ ತಪ್ಪುಗಳನ್ನೆಲ್ಲ. ಆದ್ದರಿಂದ ಇಷ್ಟೆಲ್ಲ ಜೀವರ ಅನಂತ ಜೀವರಲ್ಲಿ ಮಾಡ್ತಾನೆ, ಇದೆಲ್ಲ ಅವನೇ ಕ್ರೀಡೆ ಇದ್ದಂತೆ. ತೋಯಜಾಪ್ತನ ಕಿರಣ ವೃಕ್ಷಛಾಯ ವ್ಯಕ್ತಿಸುವಂತೆ ಕಮಲದಳಾಯತಾಕ್ಷನು ಸರ್ವರಳು ವ್ಯಾಪಿಸಿದ ಕಾರಣದೇ ಹೇಯ ಸದ್ಗುಣ ಕರ್ಮ ತೋರ್ಪವು ನ್ಯಾಯ ಕೋವಿದರಿಗೆ ನಿರಂತರ ಶ್ರೀಯರಸ ಸರ್ವೋತ್ತಮೋತ್ತಮನೆಂದು ಪೇಳುವರು. ತೋಯಜಾಪ್ತ, ತೋಯಜಾಪ್ತ ಅಂತಂದರೆ ನೀರಿನಲ್ಲಿ ಹುಟ್ಟಿದ ಕಮಲ. ಈ ಕಮಲ ಬಾಂಧವನಾಗಿರುವಂತಹ ಸೂರ್ಯನ ಕಿರಣ, ಅವನ ರಶ್ಮಿ, ಸೂರ್ಯನ ಪ್ರಕಾಶ ವೃಕ್ಷಛಾಯ ವ್ಯಕ್ತಿಸುವಂತೆ ಗಿಡ ಮರಗಳ ಮೇಲೆ ಬಿದ್ದಾಗ ಆಯಾ ಮರಗಳ ಹಸಿರು, ಹಳದಿ, ಕೆಂಪು, ನೀಲಿ ಮುಂತಾದ ಎಲೆಗಳ ವರ್ಣ, ಆ ಗಿಡಗಳ ಹೂಗಳ ಬಣ್ಣ ಕಾಣಿಸುತ್ತೆ. ವ್ಯಕ್ತಿಸುವಂತೆ ಸ್ಫುಟವಾಗಿ ಸೂರ್ಯನ ಕಿರಣ ಬಿದ್ದಾಗಲೇ ಆ ಎಲೆ ಹಸಿರಾಗಿ ಕಾಣಿಸುತ್ತೆ, ಆ ಹೂಗಳು ಬೇರೆ ಬೇರೆ ಬಣ್ಣದ ಕಾಣಿಸುತ್ತೆ. ಅದೇ ರೀತಿಯಾಗಿ ಕಮಲದಳಾಯತಾಕ್ಷನು, ಕಮಲದಂತೆ ದೊಡ್ಡದಾದಂತಹ ಕಣ್ಣುಳ್ಳಂತಹ ಕರುಣಾದೃಷ್ಟಿಯುಳ್ಳಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಸರ್ವರೊಳು ವ್ಯಾಪಿಸಿದ ಕಾರಣದಿಂದ ಸತ್ವಜೀವರಲ್ಲಿಯೂ ಅವನೇ ಇದ್ದಾನೆ, ರಜೋಜೀವಿಗಳಲ್ಲಿ ತಮೋಜೀವಿಗಳು ಎಲ್ಲರಲ್ಲೂ ಅವನೇ ಇದ್ದಾನೆ. ಸತ್ವಜೀವರ ಬಿಂಬ ವಿಶ್ವನಾಮಕ ಪರಮಾತ್ಮ ಶುಕ್ಲವರ್ಣದವನಾಗಿದ್ದಾನೆ, ಬೆಳ್ಳಗಿದ್ದಾನೆ. ರಜೋಜೀವರ ಬಿಂಬ ರಕ್ತವರ್ಣದವನಾಗಿದ್ದಾನೆ. ತಮೋಜೀವರ ಬಿಂಬ ಕಪ್ಪು ವರ್ಣದ, ಕೃಷ್ಣವರ್ಣದ ಅಂದರೆ ಕಪ್ಪು ವರ್ಣ ಆಗಿದ್ದಾನೆ. ಹೀಗೆ ಸಮನಾಗಿ ವ್ಯಾಪ್ತನಾಗಿರುವುದರಿಂದ ನಿರಂತರ ಕೋವಿದರಿಗೆ, ನಿತ್ಯದಲ್ಲಿ ಜ್ಞಾನಿಗಳಿಗೆ ಹೇಯ ಅಸಹ್ಯವಾಗಿರುವಂತಹ ದುಃಖ, ದುಷ್ಕರ್ಮ, ಪರಮಾತ್ಮನಿಗೆ ಅಪ್ರೀತಿಕರವಾದಂತಹ ಕ್ರಿಯೆ, ಸದ್ಗುಣ ಉತ್ತಮವಾದ ಕ್ರಿಯೆ ಪರಮಾತ್ಮನಿಗೆ ಪ್ರೀತಿಕರವಾದದ್ದು ಅಂತ ತಿಳಿದುಕೊಂಡು ಪರಮಾತ್ಮನಿಗೆ ಪ್ರೀತಿಕರವಾಗಿರುವಂತಹ ಕರ್ಮಗಳು ಮಾಡ್ತಾನೆ, ಅಪ್ರೀತಿಕರವಾಗಿರುವಂತಹ ಕರ್ಮಗಳನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ತಾಮಸರಲ್ಲಿ ಹೇಯ ಗುಣ ಇದೆ, ಸಾತ್ವಿಕರಲ್ಲಿ ಸತ್ವಗುಣ. ಈ ರೀತಿಯಾಗಿ ತಾಮಸರಲ್ಲಿ ಕೆಟ್ಟ ಕ್ರಿಯೆಗಳು ತೋರಿಸುತ್ತೆ, ಸಾತ್ವಿಕರಲ್ಲಿ ಒಳ್ಳೆಯ ಕ್ರಿಯೆಗಳು ತೋರಿಸುತ್ತೆ. ಆದ್ದರಿಂದ ಕಾರಣ ಅಪರೋಕ್ಷಾನಂತರ ದಾರ್ಢ್ಯವಾಗಿ ಜ್ಞಾನಿಗಳು ಶ್ರೀಯರಸ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮೋತ್ತಮನೆಂದು ತಿಳಿದು ಪೇಳುವರು. ಬ್ರಹ್ಮಾದಿ ದೇವತೆಗಳಿಂದ ಸದಾ ಉತ್ತಮಳಾಗಿರೋದು ಮಹಾಲಕ್ಷ್ಮೀ ದೇವಿಯರಿಗಿಂತಲೂ ಉತ್ತಮನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೇಗೆ ಸೂರ್ಯನಿಂದ ಹೊರಟ ಕಿರಣಗಳು ತಿರುಗಿ ಸೂರ್ಯನಲ್ಲಿಯೇ ಹೋಗಿ ಸೇರುತ್ತವೆಯೋ ಅದೇ ರೀತಿಯಾಗಿ ಪರಮಾತ್ಮ ಯಾವುದು ಪರಮಾತ್ಮನಿಗೆ ಪ್ರೀತ್ಯಾಸ್ಪದವಲ್ಲವೋ ಅದು ಹೇಯ ಅಂತ ಅನಿಸ್ಕೊಳ್ಳುತ್ತೆ. ಯಾವುದು ಪರಮಾತ್ಮನಿಗೆ ಪ್ರೀತ್ಯಾಸ್ಪದವಾಗಿದೆಯೋ ಅದು ಗುಣ ಅಂತ ಅನಿಸ್ಕೊಳ್ಳುತ್ತೆ ಅಂಥೇಳಿ ಹೇಳ್ತಾ ಇದ್ದಾರೆ. ಮೂಲ ಕಾರಣ ಪ್ರಕೃತಿಯನಿಪ ಮಹಾಲಕ್ಷ್ಮಿಯೆಲ್ಲರೊಳಗಿದ್ದು ಸುಲೇಲೆಗೈವುತ ಪುಣ್ಯ ಪಾಪಗರಲ್ಪಿ ಅರ್ಪಿಪಳು ಪತಿಗೆ. ಪಾಲಗಡಲೊಳು ಬಿದ್ದ ಜಲಕೀಲಾಲವೆನಿಪುದೆ ಜೀವಕೃತ ಕರ್ಮಾಳಿ ತದ್ವತು ಶುಭವೆನಿಪವು ಎಲ್ಲ ಕಾಲದಲ್ಲಿ. ಮೂಲ ಕಾರಣ ಪ್ರಕೃತಿ ಎನಪ ಮಹಾಲಕ್ಷ್ಮೀ ದೇವಿ ಅಂದರೆ ಜಡ ಪ್ರಕೃತಿಗೆ ಮೂಲ ಕಾರಣ ಆಗಿರುವಂತಹ ಚಿತ್ ಸ್ವರೂಪಳಾಗಿರುವಂತಹ ಮಹಾಲಕ್ಷ್ಮೀ ದೇವಿ ಬ್ರಹ್ಮಾದಿ ದೇವತೆಗಳಿಗಿಂತ ಉತ್ತಮಳಾಗಿದ್ದಾಳೆ. ಇಂತಹ ಮಹಾಲಕ್ಷ್ಮೀ ದೇವಿ ಎಲ್ಲರೊಳಗಿದ್ದು ಸರ್ವ ಜೀವರಲ್ಲಿ ಇದ್ದು ಸುಲೀಲೆಗೈಯುತ ಪರಮಾತ್ಮನ ಸೃಷ್ಟ್ಯಾದಿ ಅಷ್ಟಕರ್ತೃತ್ವ ವ್ಯಾಪಾರಗಳನ್ನು ಪರಮಾತ್ಮ ಶ್ರೀ ಲಕ್ಷ್ಮೀ ದೇವಿಯ ದ್ವಾರವೇ ಮಾಡುವೆನೆಂದು ಮರೆಯದಲೇ ತಿಳ್ಕೋಬೇಕು. ಮಹಾಲಕ್ಷ್ಮೀ ದೇವಿ ಮುಖಾಂತರ ಪರಮಾತ್ಮ ಮಾಡ್ತಾ ಇದ್ದಾನೆ ಅಂತ ತಿಳಿದುಕೊಂಡು ಸತತವಾಗಿ ಪುಣ್ಯ ಪಾಪಗರ್ಪಿಪಳು ಪತಿ ತನ್ನ ಪತಿಯಾಗಿರುವಂತಹ ಜೀವರ ಶುಭ ಕರ್ಮಗಳನ್ನು ಅಶುಭ ಕ್ರಿಯೆಗಳನ್ನು ತನ್ನ ದ್ವಾರ ಪರಮಾತ್ಮ ಮಾಡಿಸಿದಾನೆ ಅಂತ ತಿಳ್ಕೊಂಡು ತನ್ನ ಒಡೆಯನಾಗಿರುವಂತಹ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾಳೆ. ಎಲ್ಲರಲ್ಲೂ ಅವಳಿದ್ದಾಳೆ. ಅಂದರೆ ನೀನು ಸ್ವಾಮಿ, ನನ್ನ ದ್ವಾರ ಪರಮಾತ್ಮ, ಸಕಲ ಜೀವರ ಕ್ರಿಯೆಯನ್ನು ನೀನೇ ಮಾಡಿಸಿದ್ಯಪ್ಪ, ಎಲ್ಲ ನಿನ್ನಾಧೀನವಾದದ್ದು, ನೀನೇ ಇದನ್ನು ಸ್ವೀಕಾರ ಮಾಡು, ಜೀವರಿಗೆ ತಕ್ಕ ಫಲ ಕೊಟ್ಟು ಅವರನ್ನು ಉದ್ಧಾರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಪರಮಾತ್ಮನಿಗೆ ಒಪ್ಪಿಸ್ತಾಳೆ. ಹೇಗೆ ಅಂತ ಹೇಳಿದ್ರೆ, ಪಾಲ್ಗೊಡಲೊಳಲು ಬಿದ್ದ ಜಲ, ಹಾಲು ಸಮುದ್ರದಲ್ಲಿ ಬಿದ್ದಂತಹ ನೀರಿನ ಹನಿಯು ಕೀಲಾಲವೆನಿಪುದೇ ನೀರನ್ಸ್ಕೊತದೆ ಅನ್ನೋದು. ಹಾಲಿನ ಸಮುದ್ರದಲ್ಲಿ ಬಿದ್ದಂತಹ ನೀರು ಪುನಃ ತೆಗಿಲಿಕ್ಕಾಗೋದಿಲ್ಲ, ಅದು ಹಾಲಾಗಿಯೇ ಪರಿಣಾಮ ಆಗುತ್ತೆ. ತದ್ವತು ಅದರಂತೆಯೇ ಜೀವಕೃತ ಕರ್ಮಾಳಿ, ಜೀವರಿಂದ ಮಾಡಲ್ಪಟ್ಟ ಎಲ್ಲ ಕರ್ಮಗಳು ಎಲ್ಲ ಕಾಲದಲ್ಲಿ ಶುಭವೆನಿಪು, ಸರ್ವದಾ ಪುಣ್ಯಕರವಾಗಿಯೇ ಇರುವುದು. ಪುಣ್ಯಾತ್ಮರು ಈ ಸುಜ್ಞಾನದಿಂದ ಪರಮಾತ್ಮನಿಗೆ ಅರ್ಪಿಸಿದ ಶುಭಾಶುಭ ಕರ್ಮಗಳೆಂದು ತಿಳಿಯಬೇಕು. ಇಲ್ಲಿ ಮೂಲ ಪ್ರಕೃತಿ ಎನಿಸುವಂತಹ ಮಹಾಲಕ್ಷ್ಮೀ ದೇವಿಯು ಪುಣ್ಯ ಪಾಪಗಳನ್ನೆಲ್ಲ ಪರಮಾತ್ಮಗೆ ಅರ್ಪಿಸ್ತಾಳೆ. ಹೇಗೆ ಕ್ಷೀರ ಸಮುದ್ರದಲ್ಲಿ ಬಿದ್ದ ನೀರು ಕ್ಷೀರವಾಗುವಂತೆ ಜೀವರ ಕರ್ಮಫಲಗಳು ಪರಮಾತ್ಮನಿಗೆ ಸಮರ್ಪಿತವಾಗಲು ಅದು ಅನಂತ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನಿಗೆ ತಪ್ಪು ಕೆಲಸ ಮಾಡಿ ಸಮರ್ಪಣೆ ಮಾಡೋದಲ್ಲ, ಸರಿಯಾಗಿ ವರ್ಣಾಶ್ರಮ ಧರ್ಮಗಳನ್ನು ದೇಶಕಾಲಕ್ಕನುಸಾರವಾಗಿ ತಿಳಿದುಕೊಂಡು ಅದನ್ನು ಭಾರತೀಯರ ಮುಖ್ಯ ಪ್ರಾಣ ಅಂತ ಹೇಳಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರೆ, ನಾವು ಸಾಮಾನ್ಯ ಮನುಷ್ಯರಾಗಿದ್ದರಿಂದ ನಾವು ಒಳ್ಳೆಯ ಕೆಲಸ ಮಾಡುವಾಗಲೂ ನಮ್ಮಿಂದ ತಪ್ಪುಗಳಾಗ್ತಾ ಇರುತ್ತೆ. ಅಂತಹ ತಪ್ಪುಗಳನ್ನು ಕ್ಷಮಿಸ್ತಾನೆ ಪರಮಾತ್ಮ. ಬೇಕಂತೆ ಮಾಡಿ ತಪ್ಪುಗಳನ್ನು ಮಾಡಿ ಕೃಷ್ಣಾರ್ಪಣ ಅಂತೀನಿ ಕ್ಷಮಿಸು ಅಂದರೆ ಕ್ಷಮಿಸೋದಿಲ್ಲ. ಇದನ್ನು ನೆನಪಿಟ್ಕೊಳ್ಳಿ. ಜ್ಞಾನ ಸುಖ ಫಲ ಪೂರ್ಣ ವಿಷ್ಣುವಿಗೇನು ಮಾಳ್ಪವು ತ್ರಿಗುಣ ಕಾರ್ಯ ಕೃಶಾನುವಿನ ಕೃಮಿ ಕವಿದು ಭಕ್ಷಿಪದುಂಟೆ ಲೋಕದೊಳು. ಈ ನಳಿನ ಜಾಂಡವನು ಬ್ರಹ್ಮೇಶಾನ ಮುಖ್ಯ ಸುರಾಸುರರ ಕಾಲಾನಳನ ಓಲ್ ನುಂಗುವವೇ ಪಾಪಗಳ ಭಯವೇ. ಜ್ಞಾನ ಅಂದರೆ ಸರ್ವವನ್ನು ಸರಿಯಾಗಿ ತಿಳಿದುಕೊಳ್ಳೋದು. ಸುಖ ಅಂದರೆ ಆನಂದ, ಬಲ ಅಂದರೆ ಸತ್ವಕಾರ್ಯ, ವೀರ್ಯ, ಓಜಸ್ಸು, ತೇಜಸ್ಸಾದಿ ಬಲಶಕ್ತಿಗಳು. ಜ್ಞಾನಾನಂದ ಬಲಪೂರ್ಣಂ ಇವೇ ಮೊದಲಾದ ಅನಂತ ಗುಣಗಳಿಂದ ಪರಿಪೂರ್ಣನಾಗಿರುವಂತಹ ಪರಮಾತ್ಮನಿಗೆ ಮಾಳ್ಪವು ಏನು ಮಾಡ್ತಾ ಇದೆ? ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮನಿಗೆ ಈ ತ್ರಿಗುಣ ಕಾರ್ಯವು ಏನು ಮಾಡ್ತದೆ? ಸತ್ವ ರಜ ತಮೋ ಗುಣಾದಿ ಪ್ರಕೃತಿಜನ್ಯ ಗುಣಗಳು ಏನು ಮಾಡುತ್ತೆ? ತ್ರಿಗುಣ ದೂರನಾಗಿದ್ದಾನೆ, ತ್ರಿಗುಣ ಬಂಧನಗಳೇ ಅವನಿಗಿಲ್ಲ, ತ್ರಿಗುಣಗಳ ನಿಯಾಮಕನಾಗಿದ್ದಾನೆ. ಅಂತಹ ಪರಮಾತ್ಮನಿಗೆ ಯಾವ ಬಂಧನವೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೃಶಾನುವಿನು ಅಂದರೆ ಅಗ್ನಿಯನ್ನು, ಕೃಮಿ ದೀಪದ ಹುಳು ಅಥವಾ ಬೆಂಕಿಗೆ ಹುಳುಗಳು ಕವಿದು ಕವಿದು ಅಂದರೆ ಆ ಅಗ್ನಿಯನ್ನು ಮುತ್ತಿ ಲೋಕದಲ್ಲಿ ಭಕ್ಷಿಪುದುಂಟು. ಯಾವ ಲೋಕದಲ್ಲಿ ಆದರೂ ಕೆಂಡವನ್ನು ಹುಳುಗಳು ತಿಂತಾವೆ, ಹೇಗೆ ಅಸಾಧ್ಯವು ಹಾಗೆ ಈ ತ್ರಿಗುಣಗಳು ಪರಮಾತ್ಮನಿಗೆ ಎಂದೂ ಬಾಧೆ ಕೊಡಿಸುವುದಿಲ್ಲ, ಬಾಧಿಸಲಾರವು ಅಂತ ಹೇಳ್ತಾ ಇದ್ದಾರೆ. ಶ್ರೀಹರಿಯ ಮಹಾ ಸಾಮರ್ಥ್ಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ತ್ರಿಗುಣಾತ್ಮಕನಾದ ಈ ನಳಿನ ಜಾಂಡವನ್ನು, ಬ್ರಹ್ಮಾಂಡವನ್ನು, ಬ್ರಹ್ಮೇಶಾನ ಮುಖ್ಯಸುರ ಬ್ರಹ್ಮ ರುದ್ರ ದೇವರೇ ಮೊದಲಾದ ಸರ್ವ ದೇವತೆಗಳನ್ನು, ಅಸುರ ಸಕಲ ದೈತ್ಯಾದಿಗಳನ್ನು ಪ್ರಳಯ ಕಾಲದಲ್ಲಿ ಕಾಲಾನಳವೋಲ್ ಪ್ರಳಯ ಕಾಲದ ಅಗ್ನಿಯಂತೆ ಅಗ್ನಿಗತನಾಗಿ ನುಂಗುವಗೆ ಬ್ರಹ್ಮಾದಿಗಳನ್ನು ಬ್ರಹ್ಮಾಂಡವನ್ನು ನುಂಗುವಂತಹ ಪರಮಾತ್ಮನಿಗೆ ಪಾಪಗಳ ಭಯವೇ, ಪಾಪ ಕೃತ್ಯದ ಲೇಪದ ಅಂಜಿಕೆ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಹೇಳೋದು ಪುಣ್ಯ ಪಾಪಗಳೆರಡನ್ನು ಸಮರ್ಪಿಸಿದರೆ, ಹಾಗಂತ ಹೇಳಿ ಬೇಕಂತೆ ಪಾಪ ಮಾಡಿ ಸಮರ್ಪಣೆ ಮಾಡೋದಲ್ಲ, ಪುಣ್ಯ ಮಾಡಿ ಪುಣ್ಯ ಮಾಡುವಾಗಲೂ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಕೆಲವು ತಪ್ಪುಗಳಾಗತ್ತೆ. ಆ ತಪ್ಪುಗಳನ್ನು ಪರಮಾತ್ಮ ಕ್ಷಮಿಸ್ತಾನೆ. ಬೇಕಂತ ಪಾಪ ಮಾಡಿ ಕೃಷ್ಣಾರ್ಪಣ ಮಸ್ತು ಅಂದರೆ ಕ್ಷಮಿಸೋದಿಲ್ಲ. ಅವುಗಳ ಲೇಪವು ಪರಮಾತ್ಮನಿಗೆ, ನಮ್ಮ ಯಾವ ಪುಣ್ಯದ ಲೇಪವೂ ಇಲ್ಲ, ಅವನಿಗೆ ಪಾಪದ ಲೇಪವೂ ಇಲ್ಲ. ಅದನ್ನೇ ಈ ದೃಷ್ಟಾಂತದಿಂದ ಹೇಳ್ತಾ ಇದ್ದಾರೆ.
ಸುಖಮೂರ್ತಿಯಾಗಿದ್ದಾನೆ ಪರಮಾತ್ಮ, ಆನಂದ ಮೂರ್ತಿಯಾಗಿದ್ದಾನೆ ಪರಮಾತ್ಮ. ಅಂತಹ ಪರಮಾತ್ಮನಿಗೆ ಇವು ಯಾವ ಲೇಪವೂ ಇಲ್ಲ. ಅದಕ್ಕೆ ಅಗ್ನಿಗೆ ಹೋಲಿಸಿ ಹೇಳ್ತಾ ಇದ್ದಾರೆ. ಹೇಗೆ ಅಗ್ನಿಗೆ ಯಾವುದು ಇದಿಲ್ಲದೆ ಲೇಪ ಇಲ್ಲವೋ ಅದೇ ರೀತಿಯಾಗಿ ಅಂತ ಹೇಳ್ತಾ ಇದ್ದಾರೆ. ಅದರ ವಿವರಣೆಯನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.